ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ಇದು ನೀವು ಕೇಳಿದರೂ ಸಿಗದ, ಕಂಡರಿಯದ, ತಿಳಿದುಕೊಳ್ಳಲೇಬೇಕಾದ ಉಪಯುಕ್ತ ಮಾಹಿತಿಗಳು. ರಾಶಿಗಳು 12.
ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ್.
ಋತುಗಳು 6 ಮತ್ತು ಮಾಸ 12. ವಸಂತ, ಚೈತ್ರ, ವೈಶಾಖ, ಗ್ರೀಷ್ಮ, ಜ್ಯೇಷ್ಠ, ಆಷಾಢ, ವರ್ಷ, ಶ್ರಾವಣ, ಭಾದ್ರಪದ, ಶರದ, ಅಶ್ವಿಜ, ಕಾರ್ತಿಕ, ಹೇಮಂತ, ಮಾರ್ಗಶಿರ, ಪುಷ್ಯ, ಶಿಶಿರ, ಮಾಘ, ಫಾಲ್ಗುಣ. ದಿಕ್ಕುಗಳು 10.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯವ್ಯ, ನೈಋತ್ಯ, ಆಕಾಶ,
ಪಾತಾಳ. ಮೇಷಾದಿ ರಾಶಿಗಳ ಅಧಿಪತಿ, ಸ್ವಭಾವ, ತತ್ವ ಮತ್ತು ರತ್ನಗಳ ಸಂಕ್ಷಿಪ್ತ ಪರಿಚಯ.
ಮೇಷ,
ಕುಜಗ್ರಹ ಅಧಿಪತಿ, ಕ್ರೂರ ಗ್ರಹ,
ಅಗ್ನಿತತ್ವ, ರತ್ನ ಹವಳ. ವೃಷಭ.
ಈ ರಾಶಿಗೆ ಶುಕ್ರಗ್ರಹ ಅಧಿಪತಿ,
ಸೌಮ್ಯ ಗ್ರಹ, ಭೂತತ್ವ, ರತ್ನ ವಜ್ರ. ಮಿಥುನ.
ಈ ರಾಶಿಗೆ ಬುಧ ಗ್ರಹ ಅಧಿಪತಿ, ಸೌಮ್ಯ ಗ್ರಹ,
ವಾಯುತತ್ವ, ರತ್ನ ಪಚ್ಚೆ.
ಕರ್ಕಾಟಕ. ಈ ರಾಶಿಗೆ ಚಂದ್ರಗ್ರಹ ಅಧಿಪತಿ, ಸೌಮ್ಯ ಗ್ರಹ,
ಜಲತತ್ವ, ರತ್ನ ಮುತ್ತು. ಸಿಂಹ.
ಈ ರಾಶಿಗೆ ರವಿಗ್ರಹ ಅಧಿಪತಿ, ಈ ಗ್ರಹ ಕ್ರೂರ ಗ್ರಹ,
ಅಗ್ನಿತತ್ವ, ರತ್ನ ಮಾಣಿಕ್ಯ. ಕನ್ಯಾ.
ಈ ರಾಶಿಗೆ ಬುಧ ಗ್ರಹ ಅಧಿಪತಿ, ಸೌಮ್ಯ ಗ್ರಹ,
ಭೂತತ್ವ, ರತ್ನ ಪಚ್ಚೆ. ತುಲಾ.
ಈ ರಾಶಿಗೆ ಶುಕ್ರಗ್ರಹ ಅಧಿಪತಿ, ಇದು ಸೌಮ್ಯ ಗ್ರಹ, ವಾಯುತತ್ವ,
ರತ್ನ ವಜ್ರ.
ವೃಶ್ಚಿಕ. ಈ ರಾಶಿಗೆ ಕುಜ ಅಧಿಪತಿ,
ಇದು ಕ್ರೂರ ಗ್ರಹ, ಜಲತತ್ವ ರಾಶಿ, ರತ್ನ ಹವಳ. ಧನಸ್ಸು.
ಈ ರಾಶಿಗೆ ಗುರುಗ್ರಹ ಅಧಿಪತಿ, ಇದು ಸೌಮ್ಯ ಗ್ರಹ,
ಅಗ್ನಿತತ್ವ,
ರತ್ನ ಪುಷ್ಯರಾಗ್.
ಮಕರ.
ಈ ರಾಶಿಗೆ ಶನಿ ಅಧಿಪತಿ. ಇದು ಕ್ರೂರಗ್ರಹ ಹಾಗೂ ಭೂತತ್ವ ರಾಶಿ.
ರತ್ನ ನೀಲ್. ಕುಂಭ.
ಈ ರಾಶಿಗೆ ಶನಿಗ್ರಹ ಅಧಿಪತಿ. ಇದು ಕ್ರೂರ ಗ್ರಹ.
ಈ ರಾಶಿ ವಾಯುತತ್ವವಾಗಿದೆ. ರತ್ನ ನೀಲ್. ಮೀನ್.
ಈ ರಾಶಿಗೆ ಗುರು ಅಧಿಪತಿ. ಇದು ಸೌಮ್ಯ ಗ್ರಹ. ಈ ರಾಶಿ ಜಲ ತತ್ವರಾಶಿ.
ರತ್ನ ಪುಷ್ಯರಾಗ್.
ಸಂಸ್ಕಾರಗಳು 16. ಗರ್ಭಾಧಾನ, ಸೀಮಂತೋನ್ನಯನ, ಜಾತಕರ್ಮ,
ಪುಂಸವನ್, ನಾಮಕರಣ,
ನಿಷಕ್ರಮಣ,
ಅನ್ನಪ್ರಾಶನ,
ಚೂಡಾಕರ್ಮ,
ಕರ್ಣಭೇದ, ಯಜ್ಞೋಪವೀತ, ವೇದಾರಂಭ, ಕೇಶಾಂತ,
ಸಮಾವರ್ತನ, ಆವಸತ್ಯದಾನ, ಶ್ರೌತದಾನ.
ವಿವಾಹ,
ವೇದಗಳು 4.
ಋಗ್ವೇದ, ಯಜುರ್ವೇದ,
ಸಾಮವೇದ, ಅಥರ್ವವೇದ. ಸಪ್ತಋಷಿಗಳು 7.
ವಿಶ್ವಾಮಿತ್ರ, ಜಮದಗ್ನಿ, ಭಾರದ್ವಾಜ, ಗೌತಮ, ಅತ್ರಿ, ವಸಿಷ್ಠ, ಕಶ್ಯಪ. ಸಪ್ತಪರ್ವತಗಳು
ಹಿಮಾಲಯ ಉತ್ತರ ಭಾರತ, ಮಲಯ ಕರ್ನಾಟಕ ಮತ್ತು ತಮಿಳುನಾಡು, ಸಹ್ಯಾದ್ರಿ ಮಹಾರಾಷ್ಟ್ರ, ಮಹೇಂದ್ರ ಒಡಿಸಾ, ವಿಂಧ್ಯಾಚಲ ಮಧ್ಯಪ್ರದೇಶ, ಅರವಲಿ ರಾಜಸ್ಥಾನ, ರೈವತಕ ಗಿರನಾರ ಗುಜರಾತ. ಜ್ಯೋತಿರ್ಲಿಂಗಗಳು 12. ಸೋಮನಾಥ ನಾಗೇಶ ಗುಜರಾತ್, ಮಲ್ಲಿಕಾರ್ಜುನ ಆಂಧ್ರಪ್ರದೇಶ, ರಾಮೇಶ್ವರ ತಮಿಳುನಾಡು, ಮಹಾಕಾಲೇಶ್ವರ ಉಜ್ಜೈನ, ಓಂಕಾರೇಶ್ವರ ಮಧ್ಯಪ್ರದೇಶ, ಕೇದಾರನಾಥ ಉತ್ತರಾಂಚಲ, ವಿಶ್ವನಾಥ ಉತ್ತರ ಪ್ರದೇಶ,
ಪರಳಿ ವೈಜನಾಥ್, ತ್ರ್ಯಂಬಕೇಶ್ವರ್, ಘೃಷ್ಣೇಶ್ವರ್,
ಭೀಮಾಶಂಕರ ಎಲ್ಲ ಮಹಾರಾಷ್ಟ್ರ. ಪೀಠಗಳು 4. ಶಾರದಾಪೀಠ ದ್ವಾರಕಾ ಗುಜರಾತ, ಜ್ಯೋತಿಷ್ಪೀಠ ಜೋಶಿಮಠ ಉತ್ತರಾಂಚಲ, ಗೋವರ್ಧನ ಪೀಠ ಜಗನ್ನಾಥಪುರಿ ಒಡಿಸಾ, ಶೃಂಗೇರಿ ಪೀಠ ಶೃಂಗೇರಿ ಕರ್ನಾಟಕ.
ಸಪ್ತಪುರಿಗಳು ಅಯೋಧ್ಯ,
ಕಾಶಿ ಎಲ್ಲ ಉತ್ತರ ಪ್ರದೇಶ, ಹರಿದ್ವಾರ ಉತ್ತರಾಂಚಲ, ಕಾಂಚೀಪುರಂ ತಮಿಳುನಾಡು, ಅವಂತಿಕಾ ಉಜ್ಜೈನ ಮಪ್ರ, ದ್ವಾರಿಕಾ ಗುಜರಾತ.
ಚಾರ್ಕುಂಭಗಳು
ಹರಿದ್ವಾರ ಉತ್ತರಾಖಂಡ, ಪ್ರಯಾಗ ಉತ್ತರ ಪ್ರದೇಶ, ಉಜ್ಜೈನ ಮಧ್ಯಪ್ರದೇಶ, ನಾಶಿಕ ಮಹಾರಾಷ್ಟ್ರ.
ಪವಿತ್ರ ಸ್ಮರಣೀಯ ನದಿಗಳು ಗಂಗಾ, ಕಾವೇರಿ, ಯಮುನಾ, ಸರಸ್ವತಿ, ನರ್ಮದಾ, ಮಹಾನದಿ, ಗೋದಾವರಿ, ಕೃಷ್ಣ, ಬ್ರಹ್ಮಪುತ್ರ.
ಅಷ್ಟಲಕ್ಷ್ಮಿಯರು 8.
ಆದಿಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಸೌಭಾಗ್ಯಲಕ್ಷ್ಮಿ, ಅಮೃತಲಕ್ಷ್ಮಿ, ಕಾಮಲಕ್ಷ್ಮಿ, ಸತ್ಯಲಕ್ಷ್ಮಿ, ಭೋಗಲಕ್ಷ್ಮಿ, ಯೋಗಲಕ್ಷ್ಮಿ.
ಯುಗಗಳು 4. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಪುರುಷಾರ್ಥ 4.
ಧರ್ಮ, ಅರ್ಥ, ಕಾಮ, ಮೋಕ್ಷ.
ಪ್ರಕೃತಿಯ ಗುಣಗಳು 3.
ಸತ್ವ, ರಜ್, ತಮ.
ನಕ್ಷತ್ರಗಳು 28.
ಅಶ್ವನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರ್ದ್ರ,
ಪುನರ್ವಸು, ಪುಷ್ಯ, ಆಶ್ಲೇಷ, ಮಘ, ಹುಬ್ಬ, ಉತ್ತರ, ಹಸ್ತ, ಚಿತ್ರ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ ಮೂಲ್, ಪೂರ್ವಾಷಾಢ, ಉತ್ತರಾಷಾಢ, ಶ್ರಾವಣ, ಧನಿಷ್ಠ, ಶತಭಿಷ, ಪೂರ್ವಾಭಾದ್ರ, ಉತ್ತರಾಭಾದ್ರ, ರೇವತಿ, ದಶಾವತಾರ 10, ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ್, ರಾಮ್, ಕೃಷ್ಣ, ಬುದ್ಧ, ಕಲ್ಕಿ. 1 ಪಂಚಗವ್ಯ, ಹಾಲು, ಮೊಸರು, ತುಪ್ಪ, ಗೋಮೂತ್ರ, ಗೋಮಯ. 2 ಪಂಚಾಮೃತ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ. 3 ಪಂಚಭೂತ್, ಭೂಮಿ, ನೀರು, ಬೆಂಕಿ, ವಾಯು, ಆಕಾಶ್. 4 ಪಂಚಗುಣ್, ಕಂದ, ರಸ, ರೂಪ, ಸ್ಪರ್ಶ, ಶಬ್ದ. 5 ಪಂಚೇಂದ್ರಿಯ, ಕಣ್ಣು, ಕಿವಿ, ಮೂಗು, ನಾಲಗೆ, ಚರ್ಮ. 6 ಪಂಚಪ್ರಾಣ್, ಪ್ರಾಣ, ಅಪಾನ, ವ್ಯಾನ, ಉದಾನ, ಸ್ಮಾನ್. 7 ಪಂಚಪಲ್ಲವ, ನೆಲ್ಲಿ, ಅಶ್ವತ್ಥ, ನೇರಳೆ, ಮಾವು, ಬಸರಿ. 8 ಪಂಚಾಂಗ, ತಿಥಿ, ನಕ್ಷತ್ರ, ವಾರ್, ಯೋಗ್, ಕಾನ್. 9 ಪಂಚರತ್ನ, ಚಿನ್ನ, ಬೆಳ್ಳಿ, ಮುತ್ತು, ಮಾಣಿಕ್ಯ, ಹೊರ್. 10 ಪಂಚಾಕ್ಷರಿ, ನ್, ಮ, ಶಿ, ವ, ಇ. 11 ಪಂಚಶೀಲ್, ಅಹಿಂಸೆ, ಸತ್ಯ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ. 12 ಪಂಚಕಜ್ಜಾಯ, ಕಡಲೆಕಾಯಿ, ಸಕ್ಕರೆ, ಎಳ್ಳು, ಹುರಿಕಡಲೆ, ಕೊಬ್ಬರಿ. 13 ಪಂಚಕನ್ಯೆಯರು, ಅಹಲ್ಯೆ, ದ್ರೌಪದಿ, ಸೀತೆ, ತಾರಾ, ಮಂಡೋದರಿ. 14 ಪಂಚಪಾಂಡವರು, ಧರ್ಮರಾಯ, ಗೀಂಗ್, ಅರ್ಜುನ, ನಕುಲ್, ದೇವ್. ರಾಶಿ ದಿಕ್ಕು ಗ್ರಹ. 1 ಮೇಷ ಪೂರ್ವ ಮಂಗಳ, 2 ವೃಷಭ ಪೂರ್ವ ಶುಕ್ರ, 3 ಮಿಥುನ ಆಗ್ನೇಯ ಬುಧ, 4 ಕರ್ಕಾಟಕ ದಕ್ಷಿಣ ಚಂದ್ರ, 5 ಸಿಂಹ ದಕ್ಷಿಣ ಸೂರ್ಯ, 6 ಕನ್ಯಾ ನೈಋತ್ಯ ಬುಧ, 7 ತುಲಾ ಪಶ್ಚಿಮ ಶುಕ್ರ, 8 ವೃಶ್ಚಿಕ ಪಶ್ಚಿಮ ಮಂಗಳ, 9 ಧನಸ್ಸು ವಾಯುವ್ಯ ಗುರು, 10 ಮಕರ ಉತ್ತರ ಶನಿ, 11 ಕುಂಭ ಉತ್ತರ ಶನಿ, 12 ಮೀನ ಈಶಾನ್ಯ ಗುರು. ನವಗ್ರಹ ಸಮಿಧೆಗಳು. ಸೂರ್ಯನಿಗೆ ಅರ್ಕ ಎಕ್ಕ, ಚಂದ್ರನಿಗೆ ಪಲಾಶ ಮುತ್ತುಗ, ಕುಜನಿಗೆ ಖದಿರ, ಬುಧನಿಗೆ ಉತ್ತರಣೆ, ಗುರುವಿಗೆ ಅಶ್ವತ್ಥ, ಶುಕ್ರನಿಗೆ ಔದುಂಬರ ಅತ್ತಿ, ಶನಿಗೆ ಶಮಿ, ರಾಹುವಿಗೆ ದೂರ್ವ, ಕೇತುವಿಗೆ ಕುಶ ಗರಿಕೆ.